ನಾರಾಯಣಸ್ವಾಮಿ ವಿರುದ್ಧ ಅಲೆ ಇದೆ ತಾಳಿಕಟ್ಟೆ ಲೋಕೇಶ್. ಶಿಕ್ಷಕರಿಗೆ ಓಪಿಎಸ್ ಕಾಲ್ಪನಿಕ ವೇತನ ಕೊಡಿಸುವುದು ಸೇರಿದಂತೆ ವೇತನ ತಾರತಮ್ಯವನ್ನು ಸರಿಪಡಿಸಿ ಅನುದಾನ ರಹಿತ ಶಾಲಾ ಕಾಲೇಜು ಶಿಕ್ಷಕರ ಸೇವಾ ಭದ್ರತೆ ಹಾಗೂ ಸಮಾನ ವೇತನ ಕೊಡಿಸುವುದು ಸೇರಿ ಇತರ ಬೇಡಿಕೆ ಈಡೇರಿಸುವುದಕ್ಕಾಗಿ ವಿಧಾನ ಪರಿಷತ್ನಲ್ಲಿ ಶಿಕ್ಷಕರ ಪರ ಹೋರಾಟ ಮಾಡಲಾಗುವುದು ಅಂತ ವಿಧಾನ ಪರಿಷತ್ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಲೋಕೇಶ್ ತಾಳಿಕಟ್ಟೆ ಅವರು ಮತದಾರರಿಗೆ ಭರವಸೆಯನ್ನು ನೀಡಿದರು. ಅವರು ಚಿತ್ರದುರ್ಗ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ವರದಿ ಇರ್ಫಾನ್.
ಸೊ ಈಗ ನಾವು ರುಪ್ಸಾ ಕರ್ನಾಟಕ ಅದಕ್ಕೆ ಬೇಸತ್ತು, ಸೊ ಈ ರೀತಿಯ ವ್ಯಕ್ತಿಗಳು ಆಯ್ಕೆ ಆಗೋದು ಬೇಡ, ಶಿಕ್ಷಕರೇ ಆಯ್ಕೆ ಆಗಲಿ ಕ್ಷೇತ್ರದಲ್ಲಿ ಅಂತ ಹೇಳ್ಬಿಟ್ಟು ನನ್ನನ್ನು ಇದಕ್ಕೆ ನಿಲ್ಲಿಸುವಂತಹ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಸೊ ಅದರ ಪರಿಣಾಮ ರುಪ್ಸಾ ಕರ್ನಾಟಕ ನಿರ್ಧಾರ ಮಾಡಿ ನಾರಾಯಣ ಸ್ವಾಮಿ ಅವರ ವಿರುದ್ಧ ಅಥವಾ ಶ್ರೀನಿವಾಸ ವಿರುದ್ಧ ಅದು ಗೊತ್ತಿಲ್ಲ, ಒಟ್ಟಾರೆ ಈ ಕ್ಷೇತ್ರವನ್ನು ನಾವು ಗೆದ್ಕೋಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಖಾಸಗಿ ಶಾಲಾ ಶಿಕ್ಷಣ ಮಂಡಳಿ ಏನಿದೆ ರುಪ್ಸಾ ಕರ್ನಾಟಕ, ಅದರ ವತಿಯಿಂದ ನಾವು ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಪಕ್ಷಾತೀತವಾಗಿ ಶಿಕ್ಷಕರಿಗೋಸ್ಕರ, ಶಿಕ್ಷಣ ಸಂಸ್ಥೆಗಳನ್ನು ಉಳಿಸೋದಕ್ಕೋಸ್ಕರ ಮತ್ತು ಶಿಕ್ಷಣವನ್ನು ಉಳಿಸೋದಕ್ಕೋಸ್ಕರ ಸೊ ನಾವಿದು ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಕಳೆದ 4 ವರ್ಷದಿಂದ ಈ ಒಂದು ಫೀಲ್ಡ್ಗೆ ನಾವು ದುಡಿತಾ ಇದ್ದೀವಿ. ಸೊ ಹಾಗೆ ಇಡೀ ಕ್ಷೇತ್ರದಲ್ಲಿ ನಾರಾಯಣ ಸ್ವಾಮಿಯ ಒಂದು ವಿರುದ್ಧವಾದಂಥ ಅಲೆ ಇದೆ. ಸೊ ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಇಂಡಿಪೆಂಡೆಂಟಾಗಿ ಕಂಟೆಸ್ಟ್ ಮಾಡ್ತಾ ಇದ್ದೀವಿ.